ತುಂಬ ಖುಷಿ ಆಯಿತು. ಅಂದರೆ ಕತೆ, ಚಿತ್ರಕತೆ ಬರಿಬೇಕಾದ್ರೆ ನಾವು ಯಾವಾಗಲೂ ಜನನ ಎಂಟರ್ಟೈನ್ ಮಾಡಬೇಕು ಅನ್ನೋ ಮೈಂಡ್ ಸೆಟ್ಟಲ್ಲೇ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿರ್ತೀವಿ.
ಹಾ.
ಸೊ ನಾವು ಬರೆದಿದ್ದು ಜನ ನೋಡಿ ಖುಷಿ ಪಟ್ಟಾಗ ನಮ್ಮ ಎಲ್ಲ ಪ್ರಯತ್ನಗಳು ಸಕ್ಸಸ್ ಆಯಿತು ಅಂತ ಒಂದು ಖುಷಿ ಆಗುತ್ತೆ, ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಹ್ಮ್. ಹ್ಮ್. ಓಕೆ, ಒಂದಷ್ಟು ಜನ ಹೇಳ್ತಾ ಇದ್ರು ಕನ್ನಡ ಸಿನಿಮಾಗಳು ಓಡ್ತಾ ಇಲ್ಲ, ಕನ್ನಡ ಸಿನಿಮಾಗಳು ಯಾರು ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋಂಥದ್ದು. ಎಕ್ಸ್ ವೈ ಸಿನಿಮಾ ಇವಾಗ ಅದನ್ನ ಸುಳ್ಳು ಮಾಡಿದೆ. ಸೊ ಅದಕ್ಕೆ ಏನ್ ಹೇಳ್ತೀರಾ?
ಇಲ್ಲ, ಬರ್ತಾ ಇದ್ದಾರೆ ಜನ, ಥಿಯೇಟ್ರಿಗೆ ಬರ್ತಾ ಇಲ್ಲ ಅನ್ನೋದು ನಾನಂತೂ ಒಪ್ಪಲ್ಲ.
ಹ್ಮ್.
ಯಾಕೆಂದರೆ ಸ್ವಲ್ಪ ಪರ್ಸೆಂಟೇಜ್ ಕಮ್ಮಿ ಆಗಿರ್ಬೋದು ನಾನಾ ಕಾರಣಗಳಿಂದ, ಬಟ್ ಒಳ್ಳೆ ಸಿನಿಮಾಗಳಿಗೆ ಜನ ಖಂಡಿತ ಥಿಯೇಟ್ರಿಗೆ ಬಂದು ನೋಡ್ತಾರೆ.
ಹ್ಮ್.
ಜನಕ್ಕೆ ಥಿಯೇಟರ್ ವಾಚ್ ಬೇಕೇ ಬೇಕು.
ಹ್ಮ್. ಹ್ಮ್.
ಸೊ ಖಂಡಿತ ಸಿನಿಮಾಗಳಿಗೆ ಬಂದು ನೋಡ್ತಾರೆ. ನನ್ನ ಸಿನಿಮಾಕ್ಕೂ ಫ್ಯಾಮಿಲಿ ಆಡಿಯನ್ಸು ಜಾಸ್ತಿ ಬರೋ ನಿರೀಕ್ಷೆಯಲ್ಲಿ ಇದ್ದೀನಿ ನಾನು.
ಹ್ಮ್.
ಮೋಸ್ಟ್ಲಿ ಫ್ಯಾಮಿಲಿ ಆಡಿಯನ್ಸು ಮತ್ತು ಇಪ್ಪತ್ತು ವರ್ಷ ಇಪ್ಪತ್ತೈದು ವರ್ಷದವರು ಬಿಟ್ಟರೆ ಮೂವತ್ತೈದು ವರ್ಷದ ಮೇಲೆ ಆ ಆ ಜನ್ರೇಷನು ತುಂಬ ಜನ ಬರ್ತಾರೆ ಅಂತ ಒಂದು ಯೋಚನೆಯಲ್ಲಿದ್ದೀನಿ.
ಹ್ಮ್.
ಇವತ್ತಿನೂ ಸಿನಿಮಾ ರಿಲೀಸ್ ಆಗಿದೆ, ಇನ್ನೂ ನೋಡಬೇಕು, ಕಾದು ನೋಡೋಣ ಹೆಂಗೆ ಅಂತ.
ಹ್ಮ್. ಇವತ್ತಿನ ರಿವ್ಯೂನೇ ಕೇಳ್ಪಟ್ವಿ, ಒಂದ್ ಒಳ್ಳೆ ಮೆಸೇಜ್ ನ ಕೊಟ್ಟಿದ್ದಾರೆ ನಮಗೆ ಸತ್ಯ ಅವರು ಅಂತ ಹೇಳ್ತಾ ಇರುವಂತದ್ದು. ಸೊ ಅದನ್ನ ಕೇಳಾಗ ಏನ್ ಅನ್ನಿಸ್ತು, ಎಷ್ಟು ಹೆಮ್ಮೆ ಇದೆ?
ಅಲ್ಲ, ಮೆಸೇಜು ಅನ್ನೋದಕ್ಕಿಂತ ನಾವು ಬರೀ ಸೊಸೈಟಿನ ತೋರಿಸ್ತೀವಿ ಅಷ್ಟೇ, ಈ ಥರ ಇದೆ ಸೊಸೈಟಿ ಅಂತ.
ಹಾ. ಹ್ಮ್.
ಅದರಲ್ಲಿ ನೋಡೋರಿಗೆ ಏನೋ ಒಂದು ಮೆಸೇಜ್ ಕಾಣುತ್ತೆ. ನಾವು ಇದೇ ಮೆಸೇಜು ಅಂತ ಹೇಳೋಕ್ಕಾಗಲ್ಲ. ನಾವು ಡೈಲಾಗ್ಗಳ ಮೂಲಕ, ಪಾತ್ರಗಳ ಮೂಲಕ ಸೊಸೈಟಿನ ಓಪನ್ ಮಾಡಿ ಇಟ್ಟಿರ್ತೀವಿ.
ಹ್ಮ್. ಹ್ಮ್.
ಸೊ ಅವ್ರಿಗೆ ಅದರಲ್ಲಿ ಏನೋ ಕಾಣಿಸತ್ತಲ್ಲ, ಅದು ಕಂಡ್ರೆ ನಮಗೆ ತುಂಬ ಸಂತೋಷ. ನಾವು ಏನೋ ಒಂದು ಈ ಥರದ್ದೇನೋ ಅವ್ರಿಗೆ ಅರ್ಥ ಆಗಲಿ ಅಂತ ಮಾಡಿರ್ತೀವಲ್ಲ, ಅದು ಅರ್ಥ ಆದರೆ ನಮಗೆ ನಾವು ನಮ್ಮ ಶ್ರಮನೂ ಸಾರ್ಥಕ ಆದಂಗೆ.
ಹ್ಮ್. ಕೆಲವೊಂದಷ್ಟು ಜನ ಬಿಡಿ ಇವಾಗ ಯಾಕೆ ಥಿಯೇಟ್ರಿಗೆ ಬರ್ಬೇಕು, ಓ ಟಿ ಟಿಲೇ ಬರುತ್ತಲ್ಲ, ಫೋನಲ್ಲಿ ಬರುತ್ತಲ್ಲ, ಅಲ್ಲೇ ನೋಡೋಣ ಅಂತ ಅಂತವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ಈ ಸಿನಿಮಾ?
ಇಲ್ಲ, ಆ ಪರ್ಸೆಂಟೇಜ್ ತುಂಬ ಕಮ್ಮಿ ಇದೆ ಅಂತ ನನ್ನ ತುಂಬ ಸ್ಟ್ರಾಂಗ್ ಬಿಲೀಫು.
ಹ್ಮ್.
ಅಂದರೆ ನಿಮಗೆ ಎಷ್ಟೋ ತನಕ ಅಂತ ಮೊಬೈಲ್ ನೋಡೋದು, ಎಷ್ಟೋ ತನಕ ಅಂತ ಟಿ ವಿ ನೋಡೋದು, ಎಷ್ಟೋ ತನಕ ಅಂತ ಮನೆಯೊಳಗೆ ಕೂತಿರೋದು ಸಾಧ್ಯ ಇಲ್ಲ. ಜನ ಆಚೆ ಬರ್ತಾರೆ, ಅವ್ರಿಗೆ ಥಿಯೇಟ್ರಲ್ಲಿ ಒಂದು ನಾಲ್ಕು ಜನ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋ ಮಜಾನೇ ಬೇರೆ.
ಹ್ಮ್.
ಆ ಸೌಂಡು, ಆ ಕತ್ಲೆ ರೂಮು, ಅದನ್ನು ಮಿಸ್ ಮಾಡ್ಕೊಳ್ಳಲ್ಲ ಜನ, ಬಂದೇ ಬರ್ತಾರೆ.
ಹ್ಮ್. ಹ್ಮ್.
ಬಟ್ ಏನಂದರೆ ತಕ್ಷಣ ಬರದೇ ಇರ್ಬೋದು, ಆಯಿತು ನೋಡೋಣ, ನಾಳೆ ನೋಡೋಣ, ನಾಡಿದ್ದು ನೋಡೋಣ ಅನ್ನೋದು ಬಂದಿರಬಹುದು. ಬಟ್ ಅದನ್ನು ಮೀರಿ ಜನ ಬರ್ತಾರೆ. ಅದರ ಆ ನೀವು ಹೇಳೋ ಸಂಖ್ಯೆ ತುಂಬ ಕಮ್ಮಿ ಇದೆ. ಒಂದೇ ಸಮ ಮೊಬೈಲಲ್ಲೇ ಇರೋದು, ಟಿ ವಿಲೇ ಇರೋದು ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ.
ಓಕೆ, ಕೊನೆಯದಾಗಿ ಏನ್ ಹೇಳ್ತೀರಾ ಈ ಸಿನಿಮಾ ಬಗ್ಗೆ ವೀಕ್ಷಕರಿಗೆ?
ಏನಿಲ್ಲ, ಇವತ್ತು ಸಿನಿಮಾ ರಿಲೀಸ್ ಆಗಿದೆ, ಎಲ್ಲ ಕಡೆನೂ ಸಿನಿಮಾ ರಿಲೀಸ್ ಮಾಡಿದ್ದೀವಿ.
ಹ್ಮ್.
ನೀವೆಲ್ಲ ಫ್ಯಾಮಿಲಿ ಸಮೇತ ಹೋಗಿ ತುಂಬ ಖುಷಿ ಖುಷಿಯಾಗಿ ನೋಡುವಂಥ ಸಿನಿಮಾ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ತಿಳಿಸಿ, ನಮಗೆ ತುಂಬ ಉಪಯೋಗ ಆಗುತ್ತೆ. Thank you so much.